ಸರ್ಕಾರ ಬಿದ್ದೋಯ್ತು ಮುಂದೆ ಎಸ್ ಎಂ ಕೃಷ್ಣರವರು ಡಾಕ್ಟರ್ ನಂಜುಂಡಪ್ಪ ಒಬ್ಬ ಆರ್ಥಿಕ ತಜ್ಞರ ನೇತೃತ್ವದಲ್ಲಿ ಏನ್ ಕಮಿಟಿ ಮಾಡಿದ್ರು ಕಮಿಟಿ ಮಾಡಿದ ಮೇಲೆ ಅವ್ರು ಬೆಳೆ ಕೇವಲ ನಾರ್ತ್ ಕರ್ನಾಟಕ ಅಷ್ಟೇ ನೋಡ್ಲಿಲ್ಲ ಇಡೀ ರಾಜ್ಯದ ಅತ್ಯಂತ ಹಿಂದುಳಿದ ಜಿಲ್ಲೆಗಳು ಯಾವುವು ತಾಲೂಕುಗಳು ಅಂತ ಹೇಳಿ ಗುರುತಿಸಿ ಸುಮಾರು ನೂರ ಹದಿನಾಲ್ಕು ತಾಲೂಕುಗಳು ಅದರಲ್ಲಿ ಹಿಂದುಳಿದ ಅತಿ ಹಿಂದುಳಿದ ಅತ್ಯಂತ ಹಿಂದುಳಿದ ತ್ರೀ ಕ್ಯಾಟಗರಿ ಮಾಡಿದ್ವಿ ಆ ಇದರಲ್ಲಿ ನೋಡಿ ಅಧ್ಯಕ್ಷರೇ ಅತ್ಯಂತ ಹಿಂದುಳಿದದ್ದು ಮೋಸ್ಟ್ ಬ್ಯಾಕ್ವರ್ಡ್ ಬೆಂಗಳೂರು ಭಾಗದಲ್ಲಿ ಡಿವಿಜನ್ ಆಫ್ ಬ್ಯಾಂಗ್ಳೂರ್ ಹನ್ನೊಂದು ಮೈಸೂರು ಭಾಗದಲ್ಲಿ ಎರಡು ಅಂದ್ರೆ ಹದಿಮೂರು ತಾಲೂಕು ಮಾತ್ರ ಅತ್ಯಂತ ಹಿಂದುಳಿದದ್ದು ಎಂಟೈರ್ ಹಳೆ ಮೈಸೂರು ಪ್ರದೇಶದಲ್ಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇಪ್ಪತ್ತಾರು ಇಪ್ಪತ್ತಾರು ತಾಲೂಕುಗಳು ಅತ್ಯಂತ ಹಿಂದುಳಿದ ಪ್ರದೇಶ ಅದರಲ್ಲಿ ಹೈದರಾಬಾದ್ ಕರ್ನಾಟಕದಲ್ಲಿ ಇಪ್ಪತ್ತೊಂದು ಇಪ್ಪತ್ತಾರರಲ್ಲಿ ಆಮೇಲೆ ಅತಿ ಹಿಂದುಳಿದ ತಾಲೂಕುಗಳು ನಾನು ಹೇಳಿದ್ದೀವಿ ಅತ್ಯಂತ ಹಿಂದುಳಿದ ಹಳೆ ಮೈಸೂರಿನಲ್ಲಿ ಇಪ್ಪತ್ತ್ ಮೂರು ನಮ್ಮಲ್ಲಿ ನಾರ್ತ್ ಕರ್ನಾಟಕ ಹದಿನೇಳು ಹಿಂದುಳಿದ ತಾಲೂಕಲ್ಲಿ ಹತ್ತೊಂಬತ್ತು ನಮ್ಮ ಉತ್ತರ ಕರ್ನಾಟಕ ಹದಿನಾರು ಹಳೆ ಮೈಸೂರು ಮುಂದುವರೆದಂತಹ ತಾಲೂಕಲ್ಲಿ ಬೆಂಗಳೂರು ಭಾಗ ಮೈಸೂರು ಭಾಗ ನಲವತ್ತು ನಮ್ಮಲ್ಲಿ ಇಪ್ಪತ್ತು ಅಂದ್ರೆ ಏನ್ ಸ್ಪಷ್ಟವಾಗಿ ತೋರಿಸ್ತದೆ ಅಧ್ಯಕ್ಷರೇ ಇದು ಅತಿ ಹಿಂದುಳಿದ ಹಿಂದುಳಿದ ಇದು ತಾಲೂಕುಗಳು ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಇದೆ ತದನಂತರ ಅಧ್ಯಕ್ಷರೇ ನಾನು ತಲಾ ಆದಾಯಕ್ಕೆ ಬರ್ತೇನೆ ಇಟ್ ಈಸ್ ಟೂ ತೌಸಂಡ್ ಟ್ವೆಂಟಿ ಒನ್ ಟ್ವೆಂಟಿ ಟೂ ರಿಪೋರ್ಟ್ ಅಂದ್ರೆ ಕಳೆದ ವರ್ಷದ್ದು